ಸನ್ಮಾನ್ಯ ಶ್ರೀ ಖರ್ಗೆಜಿಯವರ ಕುಟುಂಬ 5 ಎಕರೆ ಭೂಮಿಯನ್ನ ಎಲ್ಲ ನಿಯಮಗಳನ್ನು ತೂರಿ, ಗಾಳಿಗೆ ತೂರಿ, ಮತ್ತೆ ಸುಮಾರು 471 ದಲಿತರು ಕ್ಯೂನಲ್ಲಿದ್ದರೂ ಕೂಡ ಅವರನ್ನ ಬಿಟ್ಟು ಎಲ್ಲ ನಿಯಮಗಳನ್ನು ಮೀರಿ ಸಂಪುಟದ ಸದಸ್ಯರಾದಂಥ ಸಂವಿಧಾನ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಪ್ರಮಾಣವನ್ನು ಮಾಡಿದಂತಹ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ತಾವು ಸಂಪುಟದ ಸದಸ್ಯರಾಗಿರುವ ತಮ್ಮ ಒಂದು ಪ್ರಭಾವವನ್ನು ಬಳಸಿ 5 ಎಕರೆಯಷ್ಟು ಜಾಗವನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಅದೇ ರೀತಿ ಸನ್ಮಾನ್ಯ ಶ್ರೀ ಖರ್ಗೆ ಅವರು ಏನು 5 ಎಕರೆ ತಗೊಂಡಿದ್ದಾರೆ ಅದನ್ನು ಮತ್ತೆ ವಾಪಸ್ ಕೊಡಬೇಕು. ಅದು ವಾಪಸ್ ಕೊಟ್ಟು ಕಾನೂನು ಪ್ರಕಾರ ಅವ್ರು ಪಡೀಲಿ. ಮಾನ್ಯ ಜೂನಿಯರ್ ಖರ್ಗೆ ಅವರು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ, ಬಿಜೆಪಿನವರಿಗೆ ಕಾಮನ್ ಸೆನ್ಸ್ ಇಲ್ಲ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಅವ್ರು ಇನ್ನೊಂದು ಮುಂದೆ ಹೊರದೋಗಿ ಹೇಳಿದ್ದಾರೆ, ಖರ್ಗೆ ಅವರ ಕುಟುಂಬ ಇಂಡಸ್ಟ್ರಿ ಮಾಡಬಾರ್ದೆ, ನಾವೇನು ಬಿಸ್ನೆಸ್ ಮಾಡಬಾರ್ದೆ ಅಂತ ಕೇಳಿದ್ದಾರೆ. ಮಾನ್ಯ ಪ್ರಿಯಾಂಕಾ ಖರ್ಗೆಜಿ ಅವರಿಗೆ ನಾನೊಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಭಾರತದ ಸಂವಿಧಾನದ ಅಡಿಯಲ್ಲಿ ಸಂವಿಧಾನವೇ ನಮಗೆ ಒಂದು ಹಕ್ಕನ್ನು ಕೊಟ್ಟಿದೆ. ಯಾವುದೇ ವೃತ್ತಿ, ಯಾವುದೇ ಉದ್ಯೋಗ, ಯಾವುದೇ ಆರ್ಟಿಕಲ್ 19 ಕೆಳಗಡೆ ನಮಗೊಂದು ಅವಕಾಶವನ್ನು ಕೊಟ್ಟಿದೆ. ನಾವು ಯಾವುದೇ ವೃತ್ತಿಯನ್ನು ಬೇಕಾದ್ರೆ ನಾವು ಮಾಡಲಿಕ್ಕಿದೆ. ಆದರೆ ಕಾನೂನು ಎಲ್ಲವೂ ಕೂಡ ಕಾನೂನಿನ ಅಡಿಯಲ್ಲಿ ಆಗಬೇಕು. ನೀವು ಎಷ್ಟೇ ಇಂಡಸ್ಟ್ರಿಯಲ್ ಲ್ಯಾಂಡ್ ತಗೊಳ್ಳಿ, ಎಷ್ಟೇ ಏನಾದರೂ ತಗೊಳ್ಳಿ, ಇಂಡಸ್ಟ್ರಿ ಮಾಡಿ, ಆದರೆ ಈ ಒಂದು ಬೇರೆಯವರ ಒಂದು ನಿಯಮಗಳನ್ನು ತೂರಿ ನೀವು ತಗೊಂಡಿರ್ತಕ್ಕಂಥದ್ದು ಸರಿ ಇಲ್ಲ. ಅದಕ್ಕೋಸ್ಕರ ತಾವು ಈ ಭೂಮಿಯನ್ನು ವಾಪಸ್ ಕೊಟ್ಟು ಕಾನೂನು ಪ್ರಕಾರ ಮಾಡಬೇಕು ಅಂತ ಹೇಳಿ ನನ್ನ ಒಂದು ಅನಿಸಿಕೆ.